ಇದನ್ನು ತರಿಸ್ಕೋಬೇಕು ಅಂತ ತುಂಬ ದಿನದಿಂದ ನಾನು ಅನ್ಕೊಳ್ತಾನೆ ಇದ್ದೆ. ಯಾವುದೇ ಒಂದು ಪ್ರಮೋಷನ್ಸ್, ಕೊಲಾಬ್ರೇಷನ್ಸ್ ವಿಡಿಯೋ ಆ ಥರ ಏನೂ ಬಂದಿಲ್ಲ. ಇದೇ ನೋಡಿ ಪ್ರಾಡಕ್ಟ್. ಸೌಂಡ್ ಸ್ವಲ್ಪ ನೋಡಿ, ಇನ್ವರ್ಡ್ ಮಾಡಿದ್ದೀನಿ, ಇನ್ವರ್ಡ್ ಬ್ಲೋ ಡ್ರೈ ಮಾಡಿದ್ದೀನಿ. ಪ್ರೈಸ್ ಬಗ್ಗೆ ಹೇಳೋದಾದರೆ ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಈ ಒಂದು ಪ್ರಾಡಕ್ಟ್ನ ಕೊಡ್ತಿರೋದು. Hi friends, welcome back to my channel. ನಾನು ನಿಮ್ಮ ಪೂರ್ಣಿಮಾ ಬಾರ್ಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಸಡನ್ ಆಗಿ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇದು, ಕೈಯಲ್ಲಿ ಏನೋ ಒಂದು ಬಾಕ್ಸ್ ಇಟ್ಕೊಂಡು ಲಾಗ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ತಾ ಇರ್ಬೋದು. ಎಸ್, ನಾನಿವತ್ತು ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ. ಇದನ್ನ ಅನ್ಬಾಕ್ಸಿಂಗ್ ಮಾಡಿಬಿಟ್ಟು ಒಂದು ಈ ಪ್ರಾಡಕ್ಟ್ ಬಗ್ಗೆ ಹಾನೆಸ್ಟ್ ರಿವ್ಯೂ ಕೊಡೋಣ ಅಂತ ಈ ಒಂದು ಲಾಗ್ನ ಮಾಡ್ತಾ ಇದ್ದೀನಿ. ಈ ಒಂದು ಪಿಕ್ಚರ್ ನೋಡ್ಬಿಟ್ಟು ನಿಮಗೆ ಗೊತ್ತಾಗ್ತಾ ಇರ್ಬೋದು ನಾ ಇದು ಯಾವ ಪ್ರಾಡಕ್ಟ್ ಅಂತ. ಇದು ಅಗಾರೋ ಅವರ ವಾಲ್ಯೂಮೈಸರ್ ಹೇರ್ ಡ್ರೈಯರ್ ಅಂತ. ಇದನ್ನ ತರಿಸ್ಕೋಬೇಕು ಅಂತ ತುಂಬಾ ದಿನದಿಂದ ನಾನು ಅನ್ಕೊಳ್ತಾನೆ ಇದ್ದೆ, ಬಟ್ ಫೈನಲಿ ಇವತ್ತು ಬಂದು ನನ್ನ ಕೈ ಸೇರಿದೆ. ಇದನ್ನ ನಾನು ಟೂ ಡೇಸ್ ಬ್ಯಾಕ್ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ. ಬೇಗನೆ ಬಂದ್ಬಿಡ್ತು, ಅಷ್ಟೊಂದು ಲೇಟ್ ಆಗಲಿಲ್ಲ. ಆರ್ಡರ್ ಮಾಡಿ ಒಂದು ಟೂ ಡೇಸ್ಗೆಲ್ಲ ಬಂದ್ಬಿಡ್ತು. ಅದು ಇದಕ್ಕೆ ನಾನು one thousand seven hundred ninety nine pay ಮಾಡಿದೆ. ಮುಂಚೆನೇ ಹೇಳ್ಬಿಡ್ತೀನಿ, ಇದು ಯಾವುದೇ ಒಂದು ಕೊಲ್ಯಾಬ್ರೇಷನ್ ಆಗಿರ್ಬೋದು, ಪ್ರಮೋಷನ್ ಗಿಮೋಷನ್ ವಿಡಿಯೋಸ್ ಅಂತೂ ಅಲ್ಲ. ನನಗೆ ಇದುವರೆಗೂ ಯಾವುದೇ ಒಂದು ಪ್ರಮೋಷನ್ಸ್, ಕೊಲ್ಯಾಬ್ರೇಷನ್ಸ್ ವಿಡಿಯೋ ಆ ಥರ ಏನೂ ಬಂದಿಲ್ಲ. ಹಾಗಾದರೆ ನಾನು ಯಾಕೆ ಈ ಒಂದು ಪ್ರಾಡಕ್ಟ್ನ ನಾನು ಯಾಕೆ ರಿವ್ಯೂ ಕೊಡಬೇಕು, ಯಾಕೆ ಇದರ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಬೇಕು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಹೌದು, ನನಗೆ ಈ ಪ್ರಾಡಕ್ಟ್ನ ಆರ್ಡರ್ ಮಾಡೋದಕ್ಕಿಂತ ಮುಂಚೆ ತುಂಬ ಕನ್ಫ್ಯೂಷನ್ ಇತ್ತು. ಒಂದು ಕಡೆ ಈ ಪ್ರಾಡಕ್ಟ್ನ ತೊಗೋಬೇಕು ಅಂತ ಅನಿಸ್ತಾ ಇತ್ತು, ಇನ್ನೊಂದು ಕಡೆ ಅಯ್ಯೋ ಬೇಡ, ಸುಮ್ಮನೆ ಹೆಂಗಿರುತ್ತೋ ಏನೋ ಪ್ರಾಡಕ್ಟ್ ಗೊತ್ತಿಲ್ಲ, ಇಷ್ಟೊಂದು ದುಡ್ಡು ಕೊಟ್ಟು ನಾನು ತೊಗೊಂಡ್ರೆ ಚೆನ್ನಾಗಿಲ್ಲ ಅಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಆಗಿಬಿಡುತ್ತೆ ಅಂತ ಅನಿಸ್ತಾ ಇತ್ತು. ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂದರೆ ನನಗೆ ಅದು ಸಣ್ಣ ಅಮೌಂಟ್ ಅಲ್ಲ, ತುಂಬ ದೊಡ್ಡ ಅಮೌಂಟೇ ನನಗೆ. ಹಾಗಾಗಿ ನಾನು ಯೋಚನೆ ಮಾಡ್ತಾ ಇದ್ದೆ. ಎಲ್ರಿಗೂ ಅಷ್ಟೇ ಅಲ್ವಾ, ಎಲ್ಲರೂ ಕೂಡ ಅಷ್ಟೇ, ಒಂದು ಆನ್ಲೈನಲ್ಲಿ ಏನಾದರೂ ತರಿಸ್ಕೋಬೇಕು ಅಂದರೆ ತುಂಬ, ಅದು ಅಲ್ಲದೆ ತುಂಬ ದೊಡ್ಡ ಅಮೌಂಟಿಂದ ಏನಾದರೂ ತರಿಸ್ಕೋಬೇಕು ಅಂದರೆ ತುಂಬ ಯೋಚನೆ ಮಾಡ್ತಾರೆ, ಭಯ ಇರುತ್ತೆ ಅಲ್ವಾ. ಅದೇ ಹಾಗೆ ನನಗೂ ಕೂಡ ಭಯ ಇತ್ತು. ಒಂದು ಕಡೆ ತರಿಸ್ಕೋಬೇಕು ಅಂತ, ಇನ್ನೊಂದು ಕಡೆ ತರಿಸ್ಕೋಬಾರ್ದು ಅಂತ ಇದೇ ಕನ್ಫ್ಯೂಷನಲ್ಲಿ ನಾನಿದ್ದೆ. ಆದರೂ ಒಂದ್ಸಲ ನೋಡೇ ಬಿಡೋಣ ಅಂತ ತುಂಬ ಯೋಚನೆ ಮಾಡಿ ತರಿಸ್ಕೊಂಡಿದ್ದೀನಿ. ನಿಮ್ಮಲ್ಲೂ ಸುಮಾರು ಜನಕ್ಕೆ ಇದೇ ಥರ ಒಂದು ಕನ್ಫ್ಯೂಷನ್ ಇರುತ್ತೆ ಅಲ್ವಾ, ತರಿಸ್ಕೋಬೇಕೋ ಬೇಡವೋ, ಹೆಂಗಿರುತ್ತೋ ಏನೋ ಪ್ರಾಡಕ್ಟ್ ಅಂತ ತುಂಬ ಕನ್ಫ್ಯೂಷನ್ ಇರುತ್ತೆ ಅಲ್ವಾ. ಅದೆಲ್ಲ ಕ್ಲಿಯರ್ ಆಗಬಹುದು ಮತ್ತು ನಿಮಗೆ ಈ ಒಂದು ವಿಡಿಯೋ ಮಾಡೋದ್ರಿಂದ ನಾನು ನಿಮಗೂ ಹೆಲ್ಪ್ ಆಗ್ಬೋದು ಅಂತ ನಾನು ಇದನ್ನು ಲಾಗ್ ಮಾಡ್ತಾ ಇದ್ದೀನಿ ಇದ್ದೀನಿ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಬನ್ನಿ ಸ್ಟಾರ್ಟ್ ಮಾಡಿ. ನೋಡಿ, ಈ ಒಂದು ಪ್ರಾಡಕ್ಟ್ ಹಿಂಗೆ ಬಂದಿದೆ ನೋಡಿ. ಅಮೆಝಾನಿಂದ ನನಗೆ ಇದೇ ಥರ ಪ್ರಾಡಕ್ಟ್ ಬಂದಿರೋದು. ಇದ್ರ ಮೇಲೆ ಮತ್ತೆ ಏನೋ ಪ್ಯಾಕಿಂಗ್ ಏನೂ ಇರಲಿಲ್ಲ. ಏನೋ ಒಂದು ಎನ್ವೆಲಪ್ ಥರ ಇಲ್ಲಿ ಅಂಟಿಸಿದ್ದಾರೆ, ನೋಡ್ತೀನಿ ಏನು ಅಂತ.
ಮೋಸ್ಟ್ಲಿ ಏನೋ ಬಿಲ್ಲು ಅನಿಸುತ್ತೆ. ಎಸ್, ಬಿಲ್ ಇದೆ, ನೋಡ್ತಾ ಇರ್ಬೋದು. ಒಂದು ನಿಮಿಷ ಸಿಸರ್ ಇಟ್ಬಿಡ್ತೀನಿ. ಬಿಲ್ ಅನಿಸುತ್ತೆ ಇದು, ನೋಡ್ತಾ ಇರ್ಬೋದು ನೀವು. ನನ್ಗನ್ನಿಸ್ತು ಅಮೆಝಾನ್ ಅವರು ಇದನ್ನು ಇನ್ನೊಂದು ಬಾಕ್ಸ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ ಕಳಿಸಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅನಿಸ್ತು.
ವೈ?
ಫಸ್ಟು ಓಪನ್ ಮಾಡೋದಕ್ಕಿಂತ ಮುಂಚೆ ಏನಿದೆ ಬಾಕ್ಸ್ ಮೇಲೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಒನ್ ಇಯರ್ ವಾರಂಟಿ ಇದೆ ಅಂತ ಇದು. ಮತ್ತು ಇದರಲ್ಲಿ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಬ್ರಿಸ್ಟಲ್ಸ್ ಇದೆ ಅಂತೆ, three sixty degree air flow vents ಇದೆ ಅಂತೆ, ಆ್ಯಂಟಿ ಸ್ಕ್ಯಾಲ್ಡಿಂಗ್ ಟಿಪ್ ಇದೆ ಅಂತೆ, three sixty air flow vents ಇದೆ ಅಂತೆ, two speed and three heat settings ಕೂಡ ಇದೆ ಅಂತೆ, ಮತ್ತು three sixty degree swivel power cord ಇದೆ ಅಂತೆ. ಓಕೆ, ಈಗ ಪ್ರಾಡಕ್ಟ್ನ ಓಪನ್ ಮಾಡಿಬಿಡ್ತೀನಿ. ಒಂದು ಮ್ಯಾನ್ಯುವಲ್ ಇದೆ, ಒಂದು ಕಾರ್ಡ್ ಇದೆ ನೋಡಿ, ಇದೆ ಪ್ರಾಡಕ್ಟ್. ಹೇಳ್ತೀನಿ ಪ್ರಾಡಕ್ಟ್ ಬಗ್ಗೆ. ಇದು ವಾರಂಟಿ ಕಾರ್ಡ್, ಇದು ಇದು ಕೂಡ ವಾರಂಟಿ ಕಾರ್ಡ್ ಇದು. ಇವೆರಡನ್ನು ನಾವು ಕರೆಕ್ಟಾಗಿ ಎತ್ತಿಟ್ಕೋಬೇಕು. ಒನ್ ಇಯರ್ ವಾರಂಟಿ ಇದೆ ಅಲ್ವಾ, ಹಾಗಾಗಿ ಏನಾದರೂ ಪ್ರಾಬ್ಲಮ್ ಬಂದರೆ ಬೇಕಾಗುತ್ತೆ ಇದು. ಇದನ್ನು ಎತ್ತಿಟ್ಕೋಬೇಕು ಇವೆರಡನ್ನು. ಮತ್ತು ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ, ಇದು ವಾರಂಟಿ ಕಾರ್ಡೇ ನೋಡ್ಬೋದು, ಈ ಥರ ಕೊಟ್ಟಿದ್ದಾರೆ ವಾರಂಟಿ ಕಾರ್ಡ್. ಇದರಲ್ಲಿ date of purchase, warranty valid up to ಅಂದರೆ ಪರ್ಚೇಸ್ ಯಾವಾಗ ಮಾಡಿರೋದು, ಎಲ್ಲಿವರೆಗೂ ವ್ಯಾಲಿಡ್ ಇದೆ ಇದು ವಾರಂಟಿ ಅನ್ನೋದನ್ನೆಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಅದನ್ನೆಲ್ಲ ನಾವು ಫಿಲ್ ಮಾಡ್ಕೋಬೇಕು ಅನಿಸುತ್ತೆ. ಇಂಪಾರ್ಟೆಂಟ್ ಸೇಫ್ ಗಾರ್ಡ್ಸು ಕೊಟ್ಟಿದ್ದಾರೆ, ಇದನ್ನು ಕೂಡ ಕರೆಕ್ಟಾಗಿ ಓದ್ಕೋಬೇಕು ನಾವು. ಆಪ್ರೇಟಿಂಗ್ ಇನ್ಸ್ಟ್ರಕ್ಷನ್ ಇದನ್ನು ಕೂಡ ನಾವು ಕರೆಕ್ಟಾಗಿ ಓದ್ಕೋಬೇಕು. ಮತ್ತು ಫೀಚರ್ಸ್ ಕೊಟ್ಟಿದ್ದಾರೆ ಇಲ್ಲಿ, ಏನೇನು ಫೀಚರ್ಸ್ ಇದ್ದಾವೆ ಈ ಡಿವೈಸಲ್ಲಿ, ಏನೇನು ಫೀಚರ್ಸ್ ಇದ್ದಾವೆ ಅನ್ನೋದು ಕೊಟ್ಟಿದ್ದಾರೆ. One thousand two hundred watts A C motor ಅಂತೆ, two speed and three heat settings ಇದೆ ಅಂತೆ, ಮತ್ತು ಐಕಾನಿಕ್ ಟೆಕ್ನಾಲಜಿ ಇದೆ ಅಂತೆ, ಟರ್ಮಲೈನ್ ಸೆರಾಮಿಕ್ ಬ್ರಷ್ ಹೆಡ್ ಇದೆ ಅಂತೆ, three sixty degree air flow vents ಇದೆ ಅಂತೆ, three sixty degree swivel power cord ಇದೆ ಅಂತೆ, ಆಕ್ಟಿವೇಟೆಡ್ ಚಾರ್ಕೋಲ್ ಬ್ರಿಸ್ಟಲ್ಸ್ ಮತ್ತು ಆ್ಯಂಟಿ ಸ್ಕ್ಯಾಲ್ಡಿಂಗ್ ಟಿಪ್ ಇದೆ ಅಂತೆ. How to use ಅಂತಾನು ಕೊಟ್ಟಿದ್ದಾರೆ, ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಇದನ್ನು ಕರೆಕ್ಟಾಗಿ ಓದ್ಕೋಬೇಕು ನಾವು. ಇಷ್ಟೇ ಇದು. ಇನ್ನು ಪ್ರಾಡಕ್ಟ್ ತೋರಿಸ್ಬಿಡ್ತೀನಿ ನಾನು. ಇದೇ ನೋಡಿ ಪ್ರಾಡಕ್ಟ್ ಹಿಂಗಿದೆ.
ಲೈಟ್ ವೇಟ್ ಆಗಿದೆ, ಚೆನ್ನಾಗಿದೆ. ನೋಡಬೇಕು ಯೂಸ್ ಮಾಡಿಬಿಟ್ಟು. ಇದು ನೋಡಿ ಕೂಲ್ ಟಿಪ್ ಇದು. ಇದು ಆನಲ್ಲಿ ಇದ್ದಾಗ ಯೂಸ್ ಮಾಡ್ತಾ ಇರುವಾಗ ಮೇಲ್ಗಡೆ ಹಿಡ್ಕೋಬೇಕು ಅಂದರೆ ಇಲ್ಲಿ ಹಿಡ್ಕೋಬೇಕು, ಏನು ಬಿಸಿ ತಾಗಲ್ಲ ಆವಾಗ. ಇದು ಮಲ್ಟಿಪಲ್ ಹೀಟ್ ಸೆಟ್ಟಿಂಗ್. ಇದು ಇಲ್ಲಿ ಹೀಟ್ ಸೆಟ್ ಮಾಡ್ಕೊಳ್ಳೋದು, ಇದು ಇಲ್ಲಿ ಸೆಟ್ ಮಾಡ್ಕೋಬೋದು ನಾವು. ಇದು three sixty degree swivel power cord ಇದು. ನೋಡಿ ಈ ಥರನೇ ಇರಬೇಕು, ಅಂದರೆ ವೈರೆಲ್ಲ ಸುತ್ಕೊಳ್ಳೋದು ಸಿಗಾಕೊಳ್ಳೋದು ಎಲ್ಲ ಆಗಲ್ಲ. ಈಗ ಇದನ್ನು ಯೂಸ್ ಮಾಡ್ತೀನಿ ನಾನು. ಮತ್ತು ನಾವು ಇದನ್ನು ಯೂಸ್ ಮಾಡಿ ಆದ ನಂತರ ಕ್ಲೀನ್ ಮಾಡಬೇಕಲ್ವ, ಅದಕ್ಕೆ ನಾವು ತುಂಬ ಸಾಫ್ಟಾಗಿ ಡ್ರೈ ಆಗಿರುವಂಥ ಬಟ್ಟೆನ ನಾವು ತೊಗೊಂಡು ಕ್ಲೀನ್ ಮಾಡಬೇಕು. ಯೂಸ್ ಮಾಡಿ ಆದ ನಂತರ ಇದನ್ನು ಕೂಲ್ ಆಗೋದಕ್ಕೆ ಬಿಡಬೇಕು. ಕೂಲ್ ಆದ ನಂತರನೇ ಇದನ್ನು ಕ್ಲೀನ್ ಮಾಡಬೇಕು ನಾವು. ಯಾವುದೇ ಒಂದು ಕೆಮಿಕಲ್ಸ್ನ ಯೂಸ್ ಮಾಡಿಬಿಟ್ಟು ನಾವು ಕ್ಲೀನ್ ಮಾಡೋ ಹಂಗಿಲ್ಲ. ನನಗೇನು ಅನ್ನಿಸ್ತು ಅಂದರೆ ಇದನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಬ್ರಷ್ ಆದರೂ ಕೊಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಬ್ರಷ್ ಏನು ಕೊಟ್ಟಿಲ್ಲ ಅವರು, ಕೊಡ್ಬೋದಾಗಿತ್ತು ಅಂತ ನನಗನ್ನಿಸ್ತು. ಈಗ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋಣ. ನನ್ನ ಹೇರ್ ಈಗ ಫುಲ್ ಡ್ರೈ ಇದೆ. ಇದ್ರ ಮೇಲೆ ಒಂದ್ಸಲ ಮಾಡಿ ತೋರಿಸ್ತೀನಿ, ಮತ್ತು ನೆಕ್ಸ್ಟು ತಲೆ ಸ್ನಾನ ಮಾಡಿದಾಗ ಬೆಟ್ಟಿರುತ್ತಲ್ವ ಅವಾಗ ಒಂದ್ಸಲ ಮಾಡಿ ತೋರಿಸ್ತೀನಿ. ಈ ಡಿವೈಸ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಹೀಟ್ ಪ್ರೊಟೆಕ್ಟರ್ನ ನಾನು ಇಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಡಿವೈಸ್ಗಳನ್ನು ಯೂಸ್ ಮಾಡುವಾಗ ಹೀಟ್ ಪ್ರೊಟೆಕ್ಟರ್ನ ನಾವು ಯೂಸ್ ಮಾಡಲೇಬೇಕು. ಸುಮ್ಮನೆ ಹಾಗೆ ತೋರಿಸ್ತೀನಿ ನಾನು.
ಹೇರಲ್ಲಿ ಸ್ವಲ್ಪ ಆಯಿಲ್ ಇದೆ, ಹಾಗಾಗಿ ನಾನು ಇಲ್ಲಿ ಪ್ರಾಪರಾಗಿ ಮಾಡ್ಕೊಳ್ತಾ ಇಲ್ಲ. ಟ್ಯಾಂಗಲ್ಸ್ ಫ್ರೀ ಮಾಡಿಕೊಂಡು ನಂತರ ಕೈಯಿಂದನೇ ಸೆಕ್ಷನ್ಸ್ ಮಾಡಿಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ.
ನೆಕ್ಸ್ಟ್ ನೋಡಿ, ಸೌಂಡ್ ಸೌಂಡ್ ಕೇಳಿಸ್ತಾ ಇದೆ ಅನಿಸುತ್ತೆ. ಸೌಂಡ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ ನನಗೆ. ಸ್ವಲ್ಪ ಸೌಂಡ್ ಕಡಿಮೆ ಇರಬೇಕಾಗಿತ್ತು.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ನೀವೇ ನೋಡ್ತಾ ಇರ್ಬೋದು ಡಿಫ್ರೆನ್ಸ್ನ, ಈ ಕಡೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವೇ ರಿಸಲ್ಟ್ ನೋಡ್ತಾ ಇರ್ಬೋದು. ಈ ಕಡೆ ಯಾವ ಥರ ಇದೆ, ಈ ಕಡೆ ಯಾವ ಥರ ಇದೆ ಅಂತ. ಈ ಕಡೆ ಅಷ್ಟೇ ಮಾಡಿರೋದು, ಈ ಕಡೆ ಮಾಡಿಲ್ಲ ನಾನು. ಈಗ ವೆಟ್ ಹೇರಲ್ಲೂ ಒಂದ್ಸಲ ತೋರಿಸ್ಬೇಕಲ್ವ, ಅದಕ್ಕಾಗಿ ನಾನು ಅಷ್ಟೊಂದು ನೀಟಾಗೇನು ಮಾಡ್ಕೊಂಡಿಲ್ಲ. ನೋಡ್ತಾ ಇರ್ಬೋದು ನೀವೇ ಡಿಫ್ರೆನ್ಸ್ನ. ಈ ಕಡೆ ಒಂದು ಕಡೆ ಮಾಡ್ಕೊಂಡು ಬಿಡ್ತೀನಿ. ಆಗಲೇ ಹೆಂಗೆ
ಡ್ರೈ ಹೇರ್ ಮೇಲೆ ಮಾಡ್ಕೊಂಡಾದ ನಂತರ ಈಗ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಕೂದಲೆಲ್ಲ ವೆಟ್ಟಿದೆ, ಅದ್ರ ಮೇಲೇ ಈಗ ಡಿವೈಸ್ನ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ.
ಟವಲ್ ಡ್ರೈ ಮಾಡಿರೋದ್ರಿಂದ ಒಂದು ಟ್ವೆಂಟಿ ಪರ್ಸೆಂಟ್ ಹೇರ್ಸ್ ಡ್ರೈ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಡಿಫ್ರೆನ್ಸ್ನ. ಒಂದು ಕಡೆ ವೇವಿ ಹಾಗೆ ಇದೆ, ಇನ್ನೊಂದು ಕಡೆ ಹೇರ್ಸ್ ಎಲ್ಲ ಡ್ರೈ ಆಗೋದ್ರ ಜೊತೆಗೆ ಸ್ಟ್ರೈಟ್ ಕೂಡ ಆಗಿದೆ. ನೋಡ್ಬೋದು, ಇನ್ವರ್ಡ್ ಬ್ಲೋ ಡ್ರೈ ಮಾಡಿದ್ದೀನಿ. ನೋಡ್ಬೋದು ವೆಟ್ ಹೇರ್ ಇರೋದು ಡ್ರೈ ಆಗಿದೆ. ಇಷ್ಟನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಟೆನ್ ಮಿನಿಟ್ಸ್ ಆಯಿತು. ಇನ್ನು ನಾನು ಮುಂಚೆನೇ ಹೇಳಿದ್ದೆ ಪ್ರಾಡಕ್ಟ್ ಬಗ್ಗೆ ಹಾನೆಸ್ಟ್ ರಿವ್ಯೂ ಕೊಡ್ತೀನಿ ಅಂತ. ಇನ್ನು ಇದ್ರ ಬಗ್ಗೆ ಹೇಳೋದಾದರೆ ತುಂಬಾ ಚೆನ್ನಾಗಿದೆ, ತೊಗೋಬೋದು. ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಈ ಒಂದು ಪ್ರಾಡಕ್ಟ್ನ ಕೊಡ್ತಿರೋದು ವರ್ತ್ ಅಂತಲೇ ನನಗನ್ಸುತ್ತೆ. ಇನ್ನೂ ಕಡಿಮೆ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು, ಬಟ್ ಮಷೀನ್ ಅಲ್ವಾ, ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಅದೇ ಹೇಳಿದ್ನಲ್ವ, ಒಂದು ಬ್ರಷ್ ಒಂದು ಕೊಡಬೇಕಾಗಿತ್ತು ಅವರು ಕ್ಲೀನ್ ಮಾಡೋದಕ್ಕೆ. ನೋಡ್ಬೋದು ಇಲ್ಲಿ ಇಲ್ಲಿ ಹೇರ್ಸ್ ಎಲ್ಲ ನೋಡ್ಬೋದು ಹೆಂಗೆ ಸಿಕ್ಕಾಕೊಂಡಿದೆ ಅಂತ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡ್ಬೋದು ಇಲ್ಲಿ ಬಿಸಿ ಇದೆ ಈಗ.
ಇಲ್ಲೆಲ್ಲೂ ಬಿಸಿ ಇಲ್ಲ, ಇಲ್ಲೆಲ್ಲ ಹಿಡ್ಕೋಬೋದು, ಇಲ್ಲಿ ತಣ್ಣಗಿದೆ. ಬಟ್ ಇಲ್ಲಿ ಒಳಗಡೆ ಬಿಸಿ ಇರುತ್ತೆ, ಇಲ್ಲೆಲ್ಲ ಬಿಸಿ ಏನಿಲ್ಲ, ತಣ್ಣಗಿದೆ, ಹಿಡ್ಕೋಬೋದು. ಇಲ್ಲೂ ಅಷ್ಟೇ, ಇಲ್ಲೆಲ್ಲ ಇದೆಲ್ಲ ಏನು ಬಿಸಿ ಇಲ್ಲ, ತಣ್ಣಗೆ ಇದೆ. ಬಟ್ ಹೇರ್ಸ್ ಎಲ್ಲ ಹಿಂಗೆ ಸಿಕ್ಕಾಕೊಂಡಿದೆಯಲ್ಲ, ಇದನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಬ್ರಷ್ ಅಂತ ಕೊಡಬೇಕಾಗಿತ್ತು ಅವರು, ಅದನ್ನು ಕೊಟ್ಟಿಲ್ಲ. ಅದೊಂದು ಇದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ಗನ್ನಿಸ್ತು. ಬಟ್ ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತೊಗೋಬೋದು. ಈ ಒಂದು ವಾಲ್ಯೂಮೈಸರ್ ಹೇರ್ ಡ್ರೈಯರ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನನಗಂತೂ. ತುಂಬಾ ಖುಷಿ ಆಗ್ತಾ ಇದೆ ನನಗೆ ಇದನ್ನ ಯೂಸ್ ಮಾಡಿಬಿಟ್ಟು. ರಿಸಲ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಅಲ್ಲ, ಹಾಗಾಗಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನೀವ್ಯಾರಾದರೂ ಈ ಪ್ರಾಡಕ್ಟ್ನ ಮುಂಚೆನೇ ತೊಗೊಂಡು ಯೂಸ್ ಮಾಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ ಈ ಪ್ರಾಡಕ್ಟ್ ಹೇಗಿದೆ ಅನ್ನೋದನ್ನ.
ಓಕೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.